ಶ್ರೀ ಗುರುಭ್ಯೋ ನಮಃ. ಮಹನೀಯರೇ, ಈ ದಿನ ನಾವು ಅಷ್ಟಾವರಣಗಳಲ್ಲಿ ಒಂದಾದ ಭಸ್ಮದ ಒಂದು ಮಹಿಮೆಯನ್ನು ಮತ್ತು ಅದರ ಉತ್ಪತ್ತಿಯನ್ನು, ಅದರಿಂದ ನಮಗೆ ಆಗ್ತಕ್ಕಂತಹ ಲಾಭಗಳ ಬಗ್ಗೆ ಇದನ್ನು ವಿಚಾರ ಮಾಡೋಣ. ಹರನ ನೊಸಲ ವಿಭೂತಿ, ಶರಣರ ರೂಪ ವಿಭೂತಿ, ಶಿವನೈದು ಮುಖವೇ ವಿಭೂತಿ, ಧರೆಯೊಳಗೈದು ವಿಭೂತಿ ಅಂತೇಳಿ ಭಸ್ಮದ ಬಗ್ಗೆ ಒಂದು ಸುಂದರವಾದ ಭಕ್ತಿಗೀತೆಯನ್ನು ನಾವು ಕೇಳ್ತೀವಿ. ಯಾವಾಗಲೂ ಪರಶಿವನು ತನ್ನ ಹಣೆಯ ಮೇಲೆ ಭಸ್ಮವನ್ನು ಧಾರಣೆ ಮಾಡಿ ಇಡೀ ಜಗತ್ತನ್ನು ರಕ್ಷಣೆ ಮಾಡ್ತಕ್ಕಂಥ ವಿಚಾರವನ್ನು ನಾವುಗಳೆಲ್ಲ ತಿಳ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ಈ ಭಸ್ಮಕ್ಕೆ ಪರಶಿವನ ಅಷ್ಟ ಆವರಣಗಳಾಗಿರ್ತಕ್ಕಂತಹ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ ಎನ್ನುವಂತಹ ಅಷ್ಟ ಆವರಣಗಳು ಏನಿದಾವಲ್ಲ, ಇವೆಲ್ಲ ಸಾಕ್ಷಾತ್ ಪರಶಿವನ ಸಂಕೇತಗಳು ಅಂತೇಳಿ ನಾವು ಕರಿತಾ ಇದ್ದೇವೆ. ಈ ಸಂಕೇತಗಳ ಧಾರಣೆ ಮಾತ್ರದಿಂದಲೇ ಮನುಷ್ಯನಿಗೆ ಆ ಪರಶಿವನ ಒಂದು ಕೃಪೆ ಅನ್ನುವಂತಹದ್ದು ಪ್ರಾಪ್ತಿಯಾಗ್ತಾ ಇದೆ. ಅದೇ ರೀತಿಯಾಗಿ ಈ ಒಂದು ನಾವು ಈಗಾಗಲೇ ರುದ್ರಾಕ್ಷಿಯ ಮಹಿಮೆಯನ್ನು, ಅದು ಯಾವ ರೀತಿ ಉತ್ಪತ್ತಿಯಾಯಿತು, ಅದನ್ನು ಧಾರಣೆ ಮಾಡಿದರೆ ಎಂತಹ ಫಲಗಳು ಬರ್ತಾ ಇವೆ ಅನ್ನುವಂಥ ವಿಚಾರವನ್ನು ನಾವೀಗಾಗಲೇ ತಿಳ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ನಾವು ಈ ಒಂದು ಭಸ್ಮದ ಬಗ್ಗೆ ನಾವು ಇವತ್ತು ಅರ್ಥಕೊಳ್ಬೇಕಾಗ್ತದೆ. ಈ ಭಸ್ಮ ಯಾವ ರೀತಿಯಾಗಿ ಉತ್ಪತ್ತಿಯಾಯಿತು, ಇದರಲ್ಲಿ ಎಷ್ಟು ಪ್ರಕಾರಗಳಿವೆ, ಯಾವ ಪ್ರಕಾರದ ಭಸ್ಮವನ್ನು ನಾವು ಧಾರಣೆ ಮಾಡಿದರೆ ನಮಗೆ ಯಾವ ಪ್ರಕಾರವಾಗಿರ್ತಕ್ಕಂತಹ ಫಲಗಳು ಪ್ರಾಪ್ತಿಯಾಗ್ತಾ ಇವೆ ಅನ್ನುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ವಿಚಾರವನ್ನು ಈ ದಿನ ನಾವುಗಳೆಲ್ಲ ತಿಳಿಯೋಣ. ಸಾಮಾನ್ಯವಾಗಿ ಭಸ್ಮಗಳು ಅಂದರೆ ಗೋವಿನ ಸೆಗಣಿಯಿಂದ ತಯಾರು ಮಾಡ್ತಕ್ಕಂತಹ ಭಸ್ಮಗಳು ಬೇರೆ, ಮತ್ತು ಗೋವಿನ ಸೆಗಣಿಯಲ್ಲದೆ ಬೇರೆ ರೀತಿಯ ಪೌಡರ್ ಅಥವಾ ಕೆಮಿಕಲ್ನಿಂದ ತಯಾರು ಮಾಡ್ತಕ್ಕಂಥ ಭಸ್ಮಗಳು ಬೇರೆ. ನಾವು ಸಾಮಾನ್ಯವಾಗಿ ಈ ಪೂಜಾ ಸ್ಟೋರ್ಗಳಲ್ಲಿ ಅಥವಾ ಜಾತ್ರೆಗಳಲ್ಲಿ ನಾವು ಖರೀದಿ ಮಾಡ್ತಕ್ಕಂತಹ ದುಂಡಗಿನ ಬಿಳಿಯ ಭಸ್ಮ ಏನಿದೆಯಲ್ಲ, ಅವೆಲ್ಲ ಸಾಮಾನ್ಯವಾಗಿ ಪೌಡರ್ನಿಂದ ಅಂದರೆ ಕೆಮಿಕಲ್ನ ಮಿಶ್ರದಿಂದ ತಯಾರಿಸಿರ್ತಕ್ಕಂಥ ಭಸ್ಮಗಳು. ಅವುಗಳಲ್ಲಿ ಅಂತಹ ಶಕ್ತಿ ಇರೋದಿಲ್ಲ. ನಿಜವಾದ ಶಕ್ತಿ ಯಾವುಗಳಲ್ಲಿ ಇರ್ತದಂದರೆ ಗೋವಿನ ಸೆಗಣಿಯಿಂದ, ಹಸುವಿನ ಸೆಗಣಿಯಿಂದ, ಆಕಳಿನ ಸೆಗಣಿಯಿಂದ ತಯಾರು ಮಾಡಿರ್ತಕ್ಕಂಥ ಭಸ್ಮದಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಶಕ್ತಿ ಇರೋದನ್ನು ನಾವು ಕಾಣ್ತೀವಿ. ಅದನ್ನು ತಯಾರು ಮಾಡ್ತಕ್ಕಂತಹ ವಿಧಾನವೇ ಬೇರೆ ರೀತಿಯಾಗಿರ್ತದೆ. ಅದನ್ನು ಕ್ರಿಯಾಭಸ್ಮ ಅಂತ ಕರಿತೀವಿ ನಾವು, ಕ್ರಿಯಾಗಟ್ಟಿಯ ಭಸ್ಮ ಅಂತೇಳಿ ನಾವು ಕರಿತೀವಿ ನಾವು. ಅದನ್ನು ಯಾವ ರೀತಿ ತಯಾರು ಮಾಡ್ತಾರೆ ಅಂದರೆ, ಒಂದು ಆಕಳಿನ ಸೆಗಣಿಯನ್ನು ಸಂಗ್ರಹ ಮಾಡಿ ಅದನ್ನು ಚಪ್ಪಟೆಯಾಗಿ ಬಡಿದು ಕುಳ್ಳನ್ನಾಗಿ ಮಾಡಿ ಅದನ್ನು ಒಣಗಿಸಿ ನಂತರ ಅದನ್ನು ಸುಡ್ತೀವಿ ನಾವು. ಸುಟ್ಟ ನಂತರ ಅದರ ಬೂದಿಯನ್ನು ಸಂಗ್ರಹಣೆ ಮಾಡಿ ಅದನ್ನು ಚೆನ್ನಾಗಿ ಪುಡಿ ಮಾಡಿ ಅದನ್ನು ಸೋಸಿ ಅದಕ್ಕೆ ಶುದ್ಧವಾದ ಆಕಳಿನ ಹಾಲು ಮತ್ತು ಗೋಮೂತ್ರ, ಶುದ್ಧವಾದ ಜಲ, ಇನ್ನಿತರ ಪದಾರ್ಥಗಳನ್ನು ಸೇರಿಸಿ ಅವನ್ನು ಗಟ್ಟಿಯ ಆಕಾರವಾಗಿ ಮಾಡಿ ಉಂಡೆ ಆಕಾರವಾಗಿ ಮಾಡಿ ಅವುಗಳನ್ನು ನಾವು ನೆರಳಿನಲ್ಲಿ ಒಣಗಿಸಬೇಕು. ಅವನ್ನು ಕೆಲವು ದಿನಗಳ ಪರ್ಯಂತರವಾಗಿ ನೆರಳಿನಲ್ಲಿ ಒಣಗಿಸಿದ ಮೇಲೆ ಆ ಭಸ್ಮವು ನಿಜವಾದ ಭಸ್ಮವಾಗ್ತದೆ. ಅದು ಕ್ರಿಯಾಭಸ್ಮ ಅಂತೇಳಿ ನಾವು ಕರಿತೀವಿ. ಈ ಭಸ್ಮಕ್ಕೆ ನಿಜವಾದ ಅತ್ಯದ್ಭುತವಾಗಿರ್ತಕ್ಕಂಥ ಶಕ್ತಿ ಇರೋದನ್ನು ನಾವು ಕಾಣ್ತೀವಿ. ಈ ಭಸ್ಮವನ್ನ ಹಾಗೆ ಬಳಸಲಿಕ್ಕೆ ಬರೋದಿಲ್ಲ. ಗುರುವಿನ ಪಾದೋದಕದ ಸ್ಪರ್ಶ, ಗುರುವಿನ ಮಂತ್ರೋಚ್ಚಾರಣೆ ಇವೆಲ್ಲ ಆದ ನಂತರ ಆ ಭಸ್ಮ ಹಣೆಗೆ ಧಾರಣೆ ಮಾಡಲು ಯೋಗ್ಯವಾಗ್ತದೆ. ಈ ರೀತಿ ಗೋವಿನ ಸೆಗಣಿಯಿಂದ ತಯಾರು ಮಾಡತಕ್ಕಂತಹ ಭಸ್ಮದ ಬಗ್ಗೆ, ಆ ಭಸ್ಮದ ಪ್ರಕಾರಗಳು ಎಷ್ಟು ಇವೆ ಅನ್ನುವಂತಹ ವಿಚಾರವನ್ನ ಮತ್ತು ಆ ಭಸ್ಮಗಳು ಎಂತಹ ಹಸುವಿನಿಂದ ಉತ್ಪತ್ತಿ ಆಗ್ತವೆ ಅನ್ನುವಂಥ ವಿಚಾರವನ್ನು, ಮತ್ತೆ ಆ ಹಸುಗಳು ಎಲ್ಲಿಂದ ಉತ್ಪತ್ತಿಯಾದವು ಅನ್ನುವಂತಹ ಬಹಳ ಶ್ರೇಷ್ಠವಾದ, ನೀವು ಎಲ್ಲೂ ಕೇಳಿರದ ಒಂದು ವಿಶೇಷವಾದ ಮಾಹಿತಿಯನ್ನ ನಾವು ಈ ದಿನ ತಿಳಿಸ್ಕೊಡ್ತಾ ಇದ್ದೇವೆ. ದಯವಿಟ್ಟು ಇದನ್ನ ಎಲ್ಲೂ ಸ್ಕಿಪ್ ಮಾಡದೆ ನೀವು ಸಂಪೂರ್ಣವಾಗಿ ಕೇಳಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ಭಸ್ಮದ ಉಗಮದ ಬಗ್ಗೆ ಒಂದೊಂದು ಶಾಸ್ತ್ರಗಳು, ಒಂದೊಂದು ಪುರಾಣಗಳು ಒಂದೊಂದು ರೀತಿಯಾಗಿ ಹೇಳ್ತವೆ. ಸಾಕ್ಷಾತ್ ಜಗದೊಡೆಯನಾಗಿರ್ತಕ್ಕಂಥ ಪರಶಿವನು ತ್ರಿಪುರಾಸುರರನ್ನ ಸಂಹಾರ ಮಾಡಿದ ಮೇಲೆ, ಅವರನ್ನ ಸುಟ್ಟು ಭಸ್ಮ ಮಾಡಿದ ಮೇಲೆ ಅದೇ ಭಸ್ಮವನ್ನ ತಾನು ಧಾರಣೆ ಮಾಡಿಕೊಂಡ ಅಂತೇಳಿ ಕೆಲವು ಪುರಾಣಗಳು ಹೇಳ್ತವೆ, ಕೆಲವು ಕಡೆ ಬೇರೆ ರೀತಿಯಾಗಿ ಹೇಳ್ತವೆ. ಆದರೂ ಕೂಡ ನಿಜವಾಗಿ ಆ ಭಸ್ಮ ಅಂತಕ್ಕಂತಹದ್ದು ಯಾವುದರಿಂದ ಉತ್ಪತ್ತಿಯಾಯಿತು ಎನ್ನುವಂತಕ್ಕಂತಹದನ್ನು ನಾವು ತಿಳಿಯೋಣ. ಆದಿಯಲ್ಲಿ ಜಗದೊಡೆಯನಾಗಿರ್ತಕ್ಕಂತಹ ಪರಶಿವನು ತನ್ನ ಪಂಚಮುಖಗಳಾದ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ ಮತ್ತು ಈಶಾನ ಎನ್ನುವಂತಹ ಐದು ಮುಖಗಳಿಂದ ಪಂಚತತ್ವಗಳನ್ನು ಅಂದರೆ ಪಂಚಭೂತಗಳನ್ನು ಉತ್ಪತ್ತಿ ಮಾಡ್ತಾರೆ. ಅವು ಯಾವೆಂದರೆ ಪೃಥ್ವಿ, ಅಪ್ಪು, ವಾಯು, ತೇಜ, ಆಕಾಶ ಅಂತೇಳಿ. ಈ ಪಂಚಮಹಾಭೂತಗಳಿಂದ ಇವತ್ತು ಜಗತ್ತು ಅಂತಕ್ಕಂತಹದ್ದು ಸೃಷ್ಟಿಯಾಗಿದೆ. ಅದರಿಂದಲೇ ಇವತ್ತು ಪ್ರಪಂಚದಲ್ಲಿ ಪ್ರತಿಯೊಂದು ನಾವು ಉಸಿರಾಡ್ತಕ್ಕಂತಹ ಗಾಳಿ, ಕುಡಿತಕ್ಕಂತಹ ನೀರು, ಇರ್ತಕ್ಕಂತಹ ನೆಲ ಮತ್ತು ನಾವು ಉಪಯೋಗಿಸ್ತಕ್ಕಂತಹ ಅಗ್ನಿ, ನಾವು ವಾಸ ಮಾಡಿರ್ತಕ್ಕಂತಹ ಆಕಾಶ, ಇವೆಲ್ಲ ಆ ಜಗದೊಡೆಯನಾಗಿರ್ತಕ್ಕಂತಹ ಪರಶಿವನು ಮಾಡಿರುವಂತಹ ಪಂಚಭೂತಗಳ ಆಧಾರದ ಮೇಲೆ ಇಡೀ ಸೃಷ್ಟಿ ಅಂತಕ್ಕಂತಹದ್ದು ನಡೀತಾ ಇದೆ. ಆ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮ ಬರೀ ಈ ಪಂಚಭೂತಗಳನ್ನು ಮಾತ್ರ ಸೃಷ್ಟಿ ಮಾಡಲಿಲ್ಲ, ಅದರ ಜೊತೆಗೆ ಇನ್ನೂ ಅನೇಕ ರೀತಿಯಾಗಿರ್ತಕ್ಕಂತಹ ವಿಚಾರಗಳನ್ನ ಅವನು ಸೃಷ್ಟಿ ಮಾಡ್ತಾ ಹೋಗ್ತಾನೆ. ಅವುಗಳಲ್ಲಿ ನಾವು ಈಗ ಭಸ್ಮದ ವಿಚಾರಕ್ಕೆ ಬರೋಣ. ಈ ಭಸ್ಮ ಯಾವ ರೀತಿ ಉತ್ಪತ್ತಿ ಆಯಿತು ಅನ್ನುವಂತಹ ವಿಚಾರಕ್ಕೆ ಬರೋಣ.
ಆ ಪರಶಿವನು ಈ ಪಂಚಭೂತಗಳ ಜೊತೆ ಜೊತೆಗೆ ಪಂಚ ಗೋವುಗಳನ್ನ ಅಂದ್ರೆ ಪಂಚ ಹಸುಗಳನ್ನ ಸೃಷ್ಟಿ ಮಾಡ್ತಾನೆ. ಅವೇ ಸುನಂದ, ಸುಭದ್ರ, ಸುರಭಿ, ಸುಶೀಲ ಮತ್ತು ಸುಮನ ಎನ್ನುವಂತಹ ಐದು ಗೋವುಗಳನ್ನ ಆ ಜಗದೊಡೆಯನಾಗಿರ್ತಕ್ಕಂತಹ ಪರಶಿವ ಸೃಷ್ಟಿ ಮಾಡ್ತಾನೆ. ಯಾವ ರೀತಿ ಸೃಷ್ಟಿ ಮಾಡಿದ ಅಂದ್ರೆ, ಸದ್ಯೋಜಾತ ಮುಖದಿಂದ ಸುನಂದ ಎನ್ನುವಂತಹ ಗೋವನ್ನ, ವಾಮದೇವ ಮುಖದಿಂದ ಸುಭದ್ರ ಎನ್ನುವಂತಹ ಗೋವನ್ನ, ಅಘೋರ ಮುಖದಿಂದ ಸುರಭಿ ಎನ್ನುವಂತಹ ಗೋವನ್ನ, ತತ್ಪುರುಷ ಮುಖದಿಂದ ಸುಶೀಲ ಎನ್ನುವಂತಹ ಗೋವನ್ನ, ಈಶಾನ್ಯ ಮುಖದಿಂದ ಸುಮನ ಎನ್ನುವಂತಹ ಶ್ರೇಷ್ಠವಾದ ಬಹಳ ಪರಿಶುದ್ಧವಾದ ಹಸುಗಳನ್ನ ಆ ಪರಶಿವನು ಸೃಷ್ಟಿ ಮಾಡ್ತಾನೆ. ಈ ರೀತಿಯಾಗಿ ಪಂಚಮುಖಗಳಿಂದ ಉತ್ಪತ್ತಿಯಾಗಿರ್ತಕ್ಕಂತಹ ಆ ಹಸುಗಳಿಂದ ಐದು ವಿಧವಾಗಿರ್ತಕ್ಕಂತಹ ಭಸ್ಮಗಳನ್ನ ತಯಾರು ಮಾಡ್ತಾರೆ. ಅವನ್ನೇ ಭಸಿತ, ಭಸ್ಮ, ಕ್ಷಾರ, ರಕ್ಷ, ವಿಭೂತಿ ಅಂತೇಳಿ ಐದು ಪ್ರಕಾರವಾಗಿ ಭಸ್ಮದಲ್ಲಿ ಐದು ವಿಧಗಳನ್ನು ನಾವು ಕಾಣ್ತೀವಿ. ಇವು ಯಾವುದರಿಂದ ಉತ್ಪತ್ತಿ ಆಗ್ತಾ ಇದಾವೆ ಅಂದ್ರೆ, ಪರಶಿವನ ಪಂಚಮುಖಗಳಲ್ಲಿ ಮೊದಲನೆಯ ಮುಖವೇ ಸದ್ಯೋಜಾತ ಮುಖ. ಈ ಸದ್ಯೋಜಾತ ಮುಖದಿಂದ ಪೃಥ್ವಿತತ್ವ, ನಿವೃತ್ತಿ ಕಲೆ ಮತ್ತು ನಂದ ಎಂಬ ಹೆಸರಿನ ಗೋವು ಉತ್ಪತ್ತಿಯಾಗ್ತವೆ. ಇದು ಇದಕ್ಕೆ ನಂದ ಅಂದ್ರೆ ಸುನಂದ ಎನ್ನುವಂತಹ ಹೆಸರು ಯಾಕೆ ಬಂತು ಅಂದ್ರೆ, ಇದು ಯಾವಾಗಲೂ ಈ ಹಸು ಆನಂದಮಯವಾಗಿರ್ತಾ ಇತ್ತು. ಈ ಆನಂದಮಯವಾಗಿರೋದ್ರಿಂದ ಈ ಆಕಳಿಗೆ ಸುನಂದ ಅಂತ ಕರೀತಾ ಇದ್ದಾರೆ. ಈ ಸುನಂದ ಎಂಬ ಹಸುವಿನ ಗೋಮಯದಿಂದ, ಅಂದ್ರೆ ಗೋಮಯ ಅಂದ್ರೆ ಸೆಗಣಿ ಅಂತೇಳಿ ಕರಿತಾ ಇದ್ದೀವಿ ನಾವು, ಆ ಗೋಮಯದಿಂದ ತಯಾರವಾಗ್ತಕ್ಕಂತಹದ್ದೇ ವಿಭೂತಿ ಅನ್ನುವಂತಹ ಒಂದು ಭಸ್ಮ ತಯಾರವಾಗ್ತಾ ಇದೆ. ಈ ಒಂದು ವಿಭೂತಿ ಸುನಂದ ಎಂಬ ಹಸುವಿನಿಂದ ಉತ್ಪತ್ತಿಯಾಗ್ತದೆ. ನಂತರ ಪರಶಿವನ ಎರಡನೆಯ ಮುಖ ವಾಮದೇವ ಮುಖ. ಈ ವಾಮದೇವ ಮುಖದಿಂದ ಜಲತತ್ವ, ಪ್ರತಿಷ್ಠಾಕಲೆ ಮತ್ತು ಕೃಷ್ಣವರ್ಣದ ಭದ್ರಾ ಎಂಬ ಹೆಸರಿನ ಗೋವು ಉತ್ಪತ್ತಿಯಾಗ್ತದೆ. ಈ ಭದ್ರಾ ಎಂಬ ಗೋವಿನ ಗೋಮಯದಿಂದ ನಿರ್ಮಾಣವಾಗ್ತಕ್ಕಂತಹದ್ದೇ ಭಸಿತ ಅಂತ ನಾವು ತಿಳ್ಕೋಬೇಕಾಗ್ತದೆ. ಅದೇ ರೀತಿ ಪರಶಿವನ ಮೂರನೆಯ ಮುಖವಾದ ಅಘೋರ ಎಂಬ ಮುಖದಿಂದ ಅಗ್ನಿಯ ಅಗ್ನಿತತ್ವ ಅಂತಕ್ಕಂತಹದ್ದು ಉತ್ಪತ್ತಿಯಾಗ್ತದೆ. ಇದರಿಂದ ವಿದ್ಯಾಕಲೆ ಅನ್ನುವಂತಹದ್ದು ಉತ್ಪತ್ತಿಯಾಗ್ತದೆ. ಇದರಲ್ಲಿ ಬರುವ ಸುರಭಿ ಎನ್ನುವಂತಹ ಗೋವು, ರಕ್ತವರ್ಣದ ಸುರಭಿ ಎನ್ನುವಂತಹ ಗೋವು ಉತ್ಪತ್ತಿಯಾಗ್ತದೆ. ಈ ಸುರಭಿ ಎನ್ನುವಂತಹ ಗೋವಿನ ಗೋಮಯದಿಂದ ನಿರ್ಮಾ ನಿರ್ಮಾಣವಾಗ್ತಕ್ಕಂತಹ ಭಸ್ಮವೇ ಅದನ್ನು ನಾವು ಭಸ್ಮ ಅಂತ ಕರಿತೀವಿ ನಾವು. ಪರಶಿವನ ನಾಲ್ಕನೆಯ ಮುಖವಾದ ತತ್ಪುರುಷ ಎನ್ನುವ ಮುಖದಿಂದ ವಾಯುತತ್ವ, ಶಾಂತಿಕಲಾ ಮತ್ತು ಶ್ವೇತವರ್ಣದ ಸುಶೀಲ ಎನ್ನುವಂತಹ ಗೋವು ಉತ್ಪತ್ತಿಯಾಗ್ತದೆ. ಈ ಸುಶೀಲ ಎನ್ನುವಂತಹ ಗೋವಿನಿಂದ ಉತ್ಪತ್ತಿಯಾಗ್ತಕ್ಕಂತಹದ್ದೇ ಕ್ಷಾರ ಎನ್ನುವಂತಹ ಭಸ್ಮವು ನಿರ್ಮಾಣವಾಗ್ತದೆ. ನಂತರ ಪರಶಿವನ ಐದನೆಯ ಮುಖವಾಗಿರ್ತಕ್ಕಂತಹ ಈಶಾನ ಮುಖ. ಈ ಈಶಾನ ಮುಖದಿಂದ ಸುಮನ ಎನ್ನುವಂತಹ ಗೋವು ಉತ್ಪತ್ತಿಯಾಗ್ತದೆ. ಇದು ಆಕಾಶ ತತ್ವ ಮತ್ತು ಶಾಂತ್ಯಾತೀತ ಕಲೆ ಚಿತ್ರವರ್ಣದ ಸುಮನ ಎನ್ನುವಂತಹ ಹೆಸರಿನ ಗೋವು ಉತ್ಪತ್ತಿಯಾಗ್ತದೆ. ಈ ಸುಮನ ಎನ್ನುವ ಗೋವಿನ ಗೋಮಯದಿಂದ ನಿರ್ಮಿತ ನಿರ್ಮಿತವಾಗ್ತಕ್ಕಂತಹ ಭಸ್ಮವೇ ರಕ್ಷ ಎನ್ನುವಂತಹ ಭಸ್ಮ. ಈ ರೀತಿಯಾಗಿ ಭಸಿತ, ಭಸ್ಮ, ಕ್ಷಾರ, ರಕ್ಷ, ವಿಭೂತಿ ಎನ್ನುವಂತಹ ಐದು ಪ್ರಕಾರದ ಭಸ್ಮಗಳನ್ನು ನಾವು ಆ ಪರಶಿವನ ಪಂಚಮುಖಗಳಿಂದ ಉತ್ಪತ್ತಿಯಾಗ್ತಕ್ಕಂತಹ ಪಂಚಗೋವುಗಳಿಂದ ಬಂದಿರತಕ್ಕಂತಹ ಗೋಮಯದಿಂದ ತಯಾರು ಮಾಡ್ತಕ್ಕಂತಹ ಭಸ್ಮಕ್ಕೆ ಐದು ವಿಧವಾದ ಐದು ಪ್ರಕಾರವಾದ ಹೆಸರುಗಳನ್ನು ಇರ್ತಕ್ಕಂತಹದ್ದನ್ನು ನಾವು ಕಾಣ್ತಾ ಇದ್ದೇವೆ. ಇನ್ನು ಈ ಭಸ್ಮ ನಿರ್ಮಾಣದ ವಿಧಿಯಲ್ಲಿ ನಾಲ್ಕು ಪ್ರಕಾರದ ವಿಧಾನಗಳನ್ನು ನಾವು ಕಾಣ್ತಾ ಇದ್ದೇವೆ. ಅದರಲ್ಲಿ ಕಲ್ಪಭಸ್ಮ, ಅನುಕಲ್ಪ, ಉಪಕಲ್ಪ ಮತ್ತು ಅಕಲ್ಪಗಳೆಂಬ ನಾಲ್ಕು ಪ್ರಕಾರದ ಶಾಸ್ತ್ರೀಯ ವಿಧಾನಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಈ ನಾಲ್ಕು ಪ್ರಕಾರದ ವಿಧಾನಗಳ ತಯಾರಿಕೆಯಲ್ಲಿ ಕಲ್ಪಭಸ್ಮವೇ ಅತ್ಯಂತ ಶ್ರೇಷ್ಠತರವಾಗಿರ್ತಕ್ಕಂತಹ ಭಸ್ಮ ಅಂತ ಹೇಳ್ತೇವೆ. ಇಂತಹ ಭಸ್ಮಗಳನ್ನು ಧಾರಣೆ ಮಾಡೋದ್ರಿಂದ ನಮಗೆ ಆ ಭಸ್ಮದಲ್ಲಿ ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ಹೇಳಲ್ಪಟ್ಟಿರ್ತಕ್ಕಂತಹ ಎಲ್ಲ ಫಲಗಳನ್ನು ನಾವು ಪಡೆಯಬಹುದಾಗಿದೆ. ಇಂತಹ ಭಸ್ಮಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಶಿವಯೋಗ ಮಂದಿರದಲ್ಲಿ ಈ ಭಸ್ಮಗಳು ವಿಶೇಷವಾಗಿ ಸಿಗ್ತವೆ ಮತ್ತು ವಿಶೇಷವಾಗಿ ಮಠಮಾನ್ಯಗಳಲ್ಲಿ ಮತ್ತು ವೀರಶೈವ ಮಠಮಾನ್ಯಗಳಲ್ಲಿ ಮತ್ತು ಪಂಚಪೀಠಗಳಲ್ಲಿ ಇಂತಹ ಭಸ್ಮಗಳು ಸಿಗ್ತವೆ. ಆ ಭಸ್ಮಗಳನ್ನು ಆ ಗುರುಮುಖದಿಂದ ಆಶೀರ್ವಾದವನ್ನು ಪಡೆದು ಅವನ್ನು ಮನೆಗೆ ತಂದು ಅವನ್ನು ಧಾರಣೆ ಮಾಡುವುದರಿಂದ ನಮಗೆ ಅನೇಕ ರೀತಿಯ ಅದರ ಫಲಗಳನ್ನು ನಾವು ಪಡೆಯಬಹುದಾಗಿದೆ. ಇಂತಹ ಗೋಮಯದಿಂದ ನಿರ್ಮಾಣವಾಗುವ ಭಸ್ಮವನ್ನು ಕೂಡ ಸಾಕಷ್ಟು ಚಿಕಿತ್ಸೆಗಳಲ್ಲಿ ಬಳಸಿ ಅದರಿಂದ ಅನೇಕ ಜನ ಉಪಯೋಗವನ್ನು ಇವತ್ತಿಗೂ ಕೂಡ ಪಡೆದುಕೊಳ್ತಾ ಇದ್ದಾರೆ. ಅದರಲ್ಲಿ ಕೆಲವಾರು ನಾವಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅಂಟಲಕಾಯಿ ಅಂಟಲಕಾಯಿ ಅಂತೇಳಿ ಬರ್ತದಲ್ಲ, ಅದರ ಬುರುಗಿನಲ್ಲಿ ಒಂದು ಗುಂಜಿ ಭಸ್ಮವನ್ನು ಹಾಕಿ ಹೊಟ್ಟೆ ತುಂಬ ನೀರನ್ನು ಕುಡಿಸಬೇಕು. ಆ ರೀತಿ ಕುಡಿಸೋದ್ರಿಂದ ಎಂತಹ ಹಾವಿನ ವಿಷದ ಬಾಧೆ ಇದ್ದರೂ ಕೂಡ ಅವನಿಗೆ ವಾಂತಿಯಾಗಿ ಆ ಒಂದು ವಿಷದ ಬಾಧೆ ಕಡಿಮೆ ಆಗ್ತದೆ. ನಂತರ ಅವನಿಗೆ ಜೇನುತುಪ್ಪದಲ್ಲಿ ಭಸ್ಮವನ್ನು ಸೇರಿಸಿ ಅವನು ಕೂಡ ಅವನಿಗೆ ನೆಕ್ಕಿಸಬೇಕು ಅಂತ ಹೇಳ್ತಾರೆ. ನಂತರ ಇನ್ನೊಂದು, ತಾಯಿಯ ಮೊಲೆ ಹಾಲಿನಲ್ಲಿ ಆ ಅಥವಾ ಆಗಲ ತಪ್ಪಲ ರಸದಲ್ಲಿ ಒಂದು ಗುಂಜಿಯಷ್ಟು ಭಸ್ಮವನ್ನು ಕಲಿಸಿ ಮೂರು ಇಲ್ಲವೇ ಏಳು ದಿನ ನೆಕ್ಕಿಸಿದರೆ ಎಂತಹ ತೀವ್ರವಾದ ಬಾಲಗ್ರಹ ಇದ್ದರೂ ಕೂಡ ಪರಿಹಾರವಾಗ್ತದೆ ಅನ್ನುವಂಥ ವಿಚಾರ. ಅದೇ ರೀತಿಯಾಗಿ ಆಕಳ ತುಪ್ಪದಲ್ಲಿ ಭಸ್ಮವನ್ನು ಕೂಡಿಸಿ ಹಚ್ಚಿದರೆ ಎಲ್ಲ ತರಹದ ಗಾಯಗಳು ಕೂಡ ವಾಸಿಯಾಗ್ತವೆ. ಮತ್ತು ಅದೇ ರೀತಿಯಲ್ಲಿ ಕೆಲವರಿಗೆ ಹೊಟ್ಟೆಯಲ್ಲಿ ಸಣ್ಣ ಸಣ್ಣ ಹುಳುಗಳು ಬಿದ್ದಿರ್ತವೆ. ಅದಕ್ಕೇನು ಮಾಡಬೇಕು ಅಂದರೆ ಎರಡು ತೊಲೆ ಶುದ್ಧ ಭಸ್ಮವನ್ನು ಹತ್ತು ತೊಲೆ ನೀರಿನಲ್ಲಿ ಹಾಕಿ ಪುನಃ ಬಟ್ಟೆಯಿಂದ ಸೋಸಿ ಮೂರು ದಿವಸ ಪ್ರಾತಃ ಕಾಲ ಮತ್ತು ಸಾಯಂಕಾಲ ಸೇವಿಸುವುದರಿಂದ ಹೊಟ್ಟೆಯಲ್ಲಿರುವ ಎಲ್ಲ ಕ್ರಿಮಿಗಳು ಕೂಡ ನಾಶವಾಗಿ ಹೋಗ್ತವೆ. ಹೀಗೆ ಈ ಒಂದು ಗೋವಿನಿಂದ ತಯಾರಾಗ್ತಕ್ಕಂತಹ ಭಸ್ಮ ನಾನಾ ರೀತಿಯ ಒಂದು ಚಿಕಿತ್ಸೆಗೂ ಕೂಡ ಅನುಕೂಲವಾಗೋದನ್ನು ನಾವು ಕಾಣ್ತಾ ಇದ್ದೇವೆ.
ಈ ರೀತಿಯಾಗಿ ತಯಾರಾದ ಐದು ರೀತಿಯ ಭಸ್ಮಗಳನ್ನು ಧಾರಣೆ ಮಾಡುವುದರಿಂದ ಎಂತೆಂತಹ ಫಲ ಪ್ರಾಪ್ತಿಯಾಗ್ತಾ ಇವೆ, ಪರಶಿವ ಈ ಭಸ್ಮವನ್ನು ಯಾವ ರೀತಿ ಧಾರಣೆ ಮಾಡಿದ ಅನ್ನುವಂತಹದ್ದನ್ನು ನಾವು ಇವತ್ತು ವಿಚಾರ ಮಾಡಬೇಕಾಗ್ತದೆ. ಜಗದೊಡೆಯನಾಗಿರ್ತಕ್ಕಂತಹ ಪರಶಿವ ಹಣೆಯ ಮೇಲೆ ಯಾವಾಗಲೂ ತ್ರಿಪುಂಡ್ರವನ್ನು ಧಾರಣೆ ಮಾಡಿರ್ತಾನೆ. ಅಂದರೆ ಮೂರು ಬೆರಳುಗಳಿಂದ ಧಾರಣೆ ಮಾಡಿರ್ತಕ್ಕಂತಹದ್ದು ಹಣೆಗೆ. ಯಾವಾಗ ಹಣೆಗೆ ಯಾವ ಭಕ್ತನು, ಯಾವ ಶರಣನು, ಯಾವ ನರನು, ಯಾವ ಮನುಷ್ಯನು ಹಣೆಗೆ ಭಸ್ಮವನ್ನು ಧಾರಣೆ ಮಾಡಿದರೆ ಅವನ ಪೂರ್ವಜನ್ಮದ ಎಲ್ಲ ಪಾಪಗಳು ನಾಶವಾಗ್ತಾ ಹೋಗ್ತವೆ ಅನ್ನುವಂತಹ ವಿಚಾರ. ಇದು ಆಧ್ಯಾತ್ಮಿಕವಾದ ವಿಚಾರ. ಈ ರೀತಿಯಾಗಿ ಯಾರು ಭಸ್ಮವನ್ನು ಧಾರಣೆ ಮಾಡ್ತಾ ಇದ್ದಾರೋ ಅವನ ವಿಧಿಲಿಖಿತವೆಲ್ಲ ನಾಶವಾಗಿ ಸಾಕ್ಷಾತ್ ಆ ಶಿವನ ಕೃಪೆ ಅವನಿಗೆ ಪ್ರಾಪ್ತವಾಗ್ತಾ ಇದೆ. ಆಮೇಲೆ ಈ ಭಸ್ಮವನ್ನ ಶರೀರದ ತುಂಬೆಲ್ಲ ಧಾರಣೆ ಮಾಡಬೇಕು. ಮನುಷ್ಯ ತನ್ನ ಶರೀರದ ತುಂಬ ಭಸ್ಮವನ್ನ ಧಾರಣೆ ಮಾಡ್ತಾ ಇದ್ದಾನೋ ಅವನಿಗೆ ಶಿವನ ಒಲುಮೆ ಮತ್ತು ಸದ್ಗತಿ ಅಂತಕ್ಕಂತಹದ್ದು ಪ್ರಾಪ್ತಿಯಾಗುತ್ತೆ. ಅದಕ್ಕೆ ಧನ, ಕನಕ, ವಸ್ತು, ವಾಹನ, ಸಿರಿ, ಸಂಪತ್ತು, ಮಡದಿ, ಮಕ್ಕಳು ಇವೆಲ್ಲ ಯೋಗ ಕ್ಷೇಮ ಇವೆಲ್ಲವೂ ಚೆನ್ನಾಗಿರ್ಬೇಕಾದ್ರೆ ಈ ಸಂಸಾರದ ಭವ ಬಂಧನವನ್ನ ನಾವು ದಾಟಿ ಸುಸೂತ್ರವಾಗಿ ಶಿವನ ಸಾನ್ನಿಧ್ಯವನ್ನ ಪಡೆಯಬೇಕಾದ್ರೆ ನಾವು ಏನು ಮಾಡಬೇಕು? ನಿರಂತರವಾಗಿ ಭಸ್ಮವನ್ನ ಧಾರಣೆ ಮಾಡಲೇಬೇಕು. ಇಂತಹ ಭಸ್ಮವನ್ನು ಧಾರಣೆ ಮಾಡಿದರೆ ಅನಂತವಾಗಿರ್ತಕ್ಕಂತಹ ಫಲಗಳು ನಮಗೆ ಪ್ರಾಪ್ತಿಯಾಗ್ತಾ ಇವೆ ಅಂತಂದೇಳಿ ಯಾವ ಅನೇಕ ಶಾಸ್ತ್ರಗಳು, ವೇದಗಳು, ಉಪನಿಷತ್ತುಗಳು, ಪುರಾಣಗಳು, ಅನೇಕ ಗುರುವರ್ಯರು, ಅನೇಕ ಪೂಜ್ಯರು, ಶಿವಶರಣರು, ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಪ್ರತಿಯೊಬ್ಬರು ಜಾತಿ ಮತ ಭೇದವಿಲ್ಲದೆ ನಿರಂತರವಾಗಿ ಪರಿಶುಭ್ರರಾಗಿ ಭಸ್ಮವನ್ನು ಧಾರಣೆ ಮಾಡಿ ಅವರು ಇಡೀ ಜಗತ್ತಿಗೆ ಇವತ್ತು ಕೀರ್ತಿಪ್ರಾಯರಾಗಿದ್ದಾರೆ. ಬಸವಣ್ಣನವರ ಹಣೆಯ ಮೇಲೆ ಭಸ್ಮವಿದ್ದರೆ ಲಕ್ಷಣ, ಶಿವನ ಹಣೆಯ ಮೇಲೆ ಭಸ್ಮವಿದ್ದ ಹಣೆಗಳನ್ನು ನೋಡಲಿಕ್ಕೆ ಬಹಳಷ್ಟು ಸೊಗಸಾಗಿರ್ತದೆ ಅನ್ನುವಂಥ ವಿಚಾರವನ್ನು ನಾವು ಮರೆಯಬಾರದು. ಅದಕ್ಕಾಗಿ ಈ ಭಸ್ಮಧಾರಣೆಯಲ್ಲಿ ಅಂತಹ ಒಂದು ಅತ್ಯದ್ಭುತವಾದ ಶಕ್ತಿ ಇರೋದ್ರಿಂದ ನಾವು ನೀವುಗಳೆಲ್ಲ ಕೂಡ ನಿರಂತರವಾಗಿ ಈ ಒಂದು ಭಸ್ಮವನ್ನು ಧಾರಣೆ ಮಾಡಿ ಆ ಸಾಕ್ಷಾತ್ ಪರಶಿವನ ಒಂದು ಕೃಪೆಗೆ ಪಾತ್ರರಾಗೋಣ ಅನ್ನುವಂಥ ವಿಚಾರವನ್ನು ಹೇಳ್ತಾ ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನೂ ವಿಶೇಷವಾಗಿರ್ತಕ್ಕಂಥ ವಿಷಯಗಳನ್ನು ಹೊತ್ತುಕೊಂಡು ನಾವು ಬರ್ತಾ ಇದ್ದೇವೆ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಇದನ್ನು ಬೇರೆಯವರಿಗೂ ಶೇರ್ ಮಾಡೋದ್ರಿಂದ ಈ ಭಸ್ಮದ ವಿಚಾರವನ್ನು ನಾಲ್ಕು ಜನಕ್ಕೆ ತಿಳಿಸಿರ್ತಕ್ಕಂಥ ಪುಣ್ಯವು ನಿಮಗೆ ಪ್ರಾಪ್ತಿಯಾಗ್ತದೆ ಅನ್ನುವಂಥ ವಿಚಾರವನ್ನು ಹೇಳಿ, ನಮ್ಮ ಚಾನಲ್ ಈ tatvasiri ಅನ್ನುವಂಥ ಚಾನಲ್ ನಿಮಗೆ ಇಷ್ಟವಾಗಿದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.